ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? Welcome back to Mani Shreyas Vlogs Kannada. ಎಲ್ಲ ತುಂಬ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಇನ್ನೇನು ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ಅದಕ್ಕೋಸ್ಕರ ಸೀರೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಬನ್ನಿ, ನಾನು ಎಲ್ಲಿ ಹೋಗ್ತೀನಿ, ಎಲ್ಲಿ ಸೀರೆ ಪರ್ಚೇಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇವಾಗ ನಾನು ಎಲ್ಲಿ ಎಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಬೆಂಗಳೂರಿನ ಮಲ್ಲತ್ತಹಳ್ಳಿ ಗೊತ್ತಲ್ಲ ಎಲ್ಲರಿಗೂ ಗೊತ್ತನ್ಕೋತೀನಿ, ಬೆಂಗಳೂರಲ್ಲಿರೋರಿಗೆ ಗೊತ್ತಿರುತ್ತೆ. ಅಲ್ಲಿ ನೆಕ್ಸ್ಟ್ ಸ್ಟಾಪೇ ಬಂದು ಜ್ಞಾನಭಾರತಿ ಅಂತ ಬರುತ್ತೆ. ಅಲ್ಲಿ ಜ್ಞಾನಭಾರತಿ ಸ್ಟಾಪಲ್ಲಿ ಇಳ್ಕೊಂಡು ಆಪೋಸಿಟಲ್ಲೇ ಒಂದು ಚೌಟ್ರಿ ಬರುತ್ತೆ. ಆ ಚೌಟ್ರಿನಲ್ಲೇ ಡಿಸ್ಕೌಂಟಲ್ಲಿ ಸ್ಯಾರಿಗಳನ್ನ ಸೇಲ್ ಮಾಡ್ತಿದ್ದಾರೆ. ಸ್ಯಾರಿಗಳಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ದಯವಿಟ್ಟು ಯಾರಿಗಾದ್ರೂ ಬೇಕು ಅಂತ ಅಂದರೆ ದಯವಿಟ್ಟು ಬಂದು ಪರ್ಚೇಸ್ ಮಾಡಿ. ಇನ್ನು ಫೈವ್ ಡೇಸ್ ಓನ್ಲಿ, ಐದೇ ದಿನ ಇನ್ನೂ ಇರೋದು. ಐದು ದಿನ ಆದಮೇಲೆ ಇದು ಆಫರು ತೆಗಿತಾರೆ. ಅದಕ್ಕೋಸ್ಕರ ಯಾರಿಗೆಲ್ಲ ಬೇಕು ಎಲ್ಲ ಬಂದು ಇಲ್ಲಿ ಪರ್ಚೇಸ್ ಮಾಡಬಹುದು. ಫ್ರೆಂಡ್ಸ್, ನಾನಿವಾಗ ನಿಮ್ಮೊಂದಿಗೆ ವಿಡಿಯೋದಲ್ಲಿ ತೋರಿಸ್ತಿರೋಂಥ ಸೀರೆಗಳು ಕಾಟನ್ ಸೀರೆಗಳು ಫ್ರೆಂಡ್ಸ್, ಪ್ಯೂರ್ ಕಾಟನ್ ಸೀರೆಗಳನ್ನೇ. ಚೆನ್ನಾಗಿದೆ, ಎಲ್ಲ ಸೀರೆಗಳನ್ನು ಸಹ ಚೆನ್ನಾಗಿದೆ, ಕ್ಲಾತ್ ವೈಸ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ವಿಡಿಯೋದಲ್ಲಿ ನೋಡೋದಕ್ಕಿಂತ ಲೈವಲ್ಲಿ ಬಂದು ನೋಡಿದ್ರೆ ನಿಜವಾಗೂ ತುಂಬ ಚೀಪ್ ಅನಿಸುತ್ತೆ. ಸಿಕ್ಸ್ ಹಂಡ್ರೆಡ್ಗೆ ಯಾರು ಕೊಡಲ್ಲ ಈ ಥರ ಸೀರೆ ಸೀರೆಗಳನ್ನ. ಬಂದು ಒಂದು ಸಲ ನಿಮಗೆ ಬೇಕಾಗಿದ್ದರೆ ಒಂದೊಂದು ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ ಸೀರೆಗಳೆಲ್ಲನೂ. ಫ್ರೆಂಡ್ಸ್, ಇವರು ತಮಿಳ್ನಾಡವರು. ತಮಿಳ್ನಾಡಿಂದ ಬಂದು ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲೇ ಬರ್ತಾರೆ ಇವರು. ವರಮಹಾಲಕ್ಷ್ಮಿ ಹಬ್ಬ ಇನ್ನೊಂದು ತಿಂಗಳಿದೆ, ಎರಡು ತಿಂಗಳಿದೆ ಅನ್ನೋ ಹಾಗೆ ಬಂದು ಇಲ್ಲಿ ಚೌಟ್ರಿನಲ್ಲೇ ಈ ಥರ ಸೀರೆಗಳನ್ನ ಇಡ್ತಾರೆ. ಸೊ ನೋಡಿ, ಎಲ್ಲ ಚೆನ್ನಾಗಿದೆ. ತುಂಬ ಡಿಸ್ಕೌಂಟ್ ಪ್ರೈಸಲ್ಲಿ ಕೊಡ್ತಾರೆ ಫ್ರೆಂಡ್ಸ್. ಇದೆಲ್ಲ ಯಾವುದಾದ್ರೂ ತಗೊಳ್ಳಿ, ನಾನು ಇವಾಗ ತೋರಿಸ್ತಿರೋದು ಯಾವ್ದು ತಗೊಂಡ್ರು ಕೂಡ ನಿಮಗೆ ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡೇ ಇದೆ. ಕಾಟನ್ ಸ್ಯಾರಿಗಳು ನಾನಿವಾಗ ತೋರಿಸ್ತಿರೋದು. ನೋಡಿ, ನಿಮ್ಗೆ ಯಾವ ಕಲರ್ ಬೇಕೋ ಎಲ್ಲ ಕಲರು ಇದೆ. ಸಿಂಪಲ್ಲಾಗಿ ದೇವಸ್ಥಾನಗಳಿಗೆ ಹಾಕ್ಕೊಂಡು ಹೋಗೋದಕ್ಕೆ, ಸಿಂಪಲ್ಲಾಗಿರೋ ಫಂಕ್ಷನ್ಗಳು ಹಾಕ್ಕೊಂಡು ಹೋಗೋದಕ್ಕೆ ನಿಜವಾಗೂ ಚೆನ್ನಾಗಿದೆ. ಕಾಟನ್ ಹೆಲ್ತ್ಗೂ ಕೂಡ ಒಳ್ಳೆಯದು. ನೋಡಿ, ಈ ಕಲರ್ ಎಷ್ಟು ಚೆನ್ನಾಗಿದೆ, ಲುಕ್ ವೈಸೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಡೀಸೆಂಟಾಗಿ ಕಾಣಿಸುತ್ತೆ.
ಫ್ರೆಂಡ್ಸ್, ವಿಡಿಯೋನ ನೋಡ್ತಿರೋರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮತ್ತು ಕಮೆಂಟ್ ಮಾಡೋದನ್ನು ಮರಿಲೇಬೇಡಿ. ನೋಡಿ, ಇದು ಏನು ಸಖತ್ತಾಗಿದೆ ಕಲರ್ ಅಂತ ಹೇಳಿ ನನಗಿಷ್ಟ ಆಯಿತು. ಬಟ್ ನಿಮಗೆ ಗೊತ್ತಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಕಲರ್ ಇಷ್ಟ ಆಗುತ್ತೆ. ಬಟ್ ನನಗಿಷ್ಟ ಆಗಿದ್ದು ಆ ಕಲರ್ ಇಷ್ಟ ಆಯಿತು. ನಾನು ಯಾವುದು ತಗೊಂಡೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ನಿಮಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ನಾನು ಯಾವ್ಯಾವ ಸೀರೆಗಳನ್ನ ಇಲ್ಲಿ ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ.